ಏಂತಕ್ಕೆ ನಿಮ್ಮ ಅಪ್ಪನ ಬಗ್ಗೆ ಹೇಳಲ್ಲ ಅಂತ ತುಂಬ ಜನ ಕೇಳ್ತಿದ್ರಿ. ಎಕ್ಸಾಮ್ ಬಂದರೂ ಕೂಡ ಹಾಲ್ ಟಿಕೆಟ್ ಕೊಡ್ತಾರೆ ಸೈಡಲ್ಲಿ ನಿಲ್ಲಿಸ್ತಿದ್ರು, ಫೀಸ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಇಂಥ ವರ್ಸ್ಟ್ ಸಿಚುವೇಶನ್ ಅಲ್ಲಿ ಇದ್ರು ಅಂತಂದ್ರೆ, ನಮ್ಮಪ್ಪ ಸಾಯೋ ಟೈಮಲ್ಲಿ ವಾಶ್ರೂಮ್ ಬಾತ್ರೂಮ್ ಒಂದೇ ಜಾಗದಲ್ಲೇ ಮಾಡ್ಕೊಂತಿದ್ರು, ಇಲ್ಲಿ ಮಾಡೋರು. ಬಟ್ ಯಾವಾಗ ಅವ್ರಿಗೆ ಹುಷಾರಿಲ್ದಂಗಾಯ್ತು, ಯಾರೂ ಬರಲಿಲ್ಲ. ಅಪ್ಪ ಮುಂಚೆ ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡು. ಇದು ನಮ್ಮ ವಿಷ್ಣುಗೆ ಬಂದಾಗ ಇದ್ರೆ ಮಲಗಿಸೋದು. ಸೊ ನಮ್ಮಮ್ಮ. ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Ambikavya YouTube channel.
Hi, ಎಲ್ಲರಿಗೂ ನಮಸ್ತೆ.
ನೀನು ಹೇಳು, ಎಲ್ರಿಗೂ ನಮಸ್ತೆ ಅಂತೇಳಿ.
ಹಾಯ್, ಎಲ್ಲರಿಗೂ ನಮಸ್ತೆ ಅಂತ ಹೇಳ.
ಇವತ್ತಿನ ಬ್ಲಾಗ್ ಏನು ಅಂತ ತಮ್ಮೇಲೆ ನೋಡಿರ್ತೀರಾ. ತುಂಬ ಜನ ಕೇಳ್ತಿದ್ರಿ. ಸೊ ನಮ್ಮಮ್ಮನ ಮನೆ ಹೋಮ್ ಟೂರ್ ಮಾಡ್ತಾ ಇದ್ದೀವಿ ಇವಾಗ. ನಾನು, ಪಾಪು, ಅಂಬಿ ಮೂರು ಜನ ಕೂಡ ರೆಡಿ ಆಗಾಯ್ತು. ಇವಾಗ ನಮ್ಮಮ್ಮನ ಮನೆಗೆ ಹೋಗಿ ಮಿಕ್ಕಿದ ಮಾತುಕತೆನ ಅಲ್ಲಿ ಕಂಟಿನ್ಯೂ ಮಾಡೋಣ, ಆಯ್ತಾ?
ರೋಡಲ್ಲಿ ಹಂಗೆ ಮಾತಾಡ್ಕೊಳೋಣ.
ಅದು ಅಷ್ಟಿದು ನಿನಗಿಲ್ಲ ಬಿಡು, ಬಾ.
ಏನ್ ನಿನಗಿದ್ಯಾ?
ಇದೆ ಬಾ.
ಆಯ್ತು, ಆನ್ ಮಾಡು.
ಆಯ್ತು ಬಾ.
ನೋಡೋಣ ಯಾರು ಮಾತಾಡ್ತಾರೆ ರೋಡಲ್ಲಿ.
ಆಯ್ತಾಯ್ತು.
ಹಾ?
ಆನ್ ಮಾಡ್ತೀನಿ, ನೋಡೋಣ ಯಾರು ಮಾತಾಡ್ತಾರೆ ಅಂತೇಳಿ. ಇವಾಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಬಿಸಿಲು ತುಂಬ.
ಗಾಡಿ ಓಡಿಸ್ತೀನಿ, ನಾನು ಹೆಂಗೆ ಮಾತಾಡೋದು?
ಆಯ್ತು, ನಾನೇ ಮಾತಾಡ್ತೀನಿ.
ಇವಳೇ ಮಾತಾಡ್ತಾ.
ಮಗುಗ್ ಚಡ್ಡಿ ಹಾಕಿಲ್ಲ, ಅವನು ಮೆಂಟ್ಲಾಗ್ಬಿಟ್ಟಿದೀವಿ. ಚಡ್ಡಿ ಹಾಕ್ಬೇಕು ಬಾ. ಎಸ್ ಗೈಸ್, ಇವಾಗ ಹೋಗ್ತಾ ಇದ್ದೀವಿ ನಮ್ಮ ಅಮ್ಮನ ಮನೆ ಹೋಮ್ ಟೂರ್ ಮಾಡೋಕ್ಕೋಸ್ಕರ. ಮೂರು ಜನ ಹೋಗ್ತಾ ಇದ್ವಿ. ಅಲ್ಲಿ ಹೋದ್ಮೇಲೆ
ಇಲ್ಲ, ಹೆಂಗ್ ಬೇಗ.
ನೋಡಿ ಏನು.
ಈಗ ನೋಡಿ ಹೆಂಗ್ ನನಗೆ ಕರ್ಕೊಂಡು ಹೋಗಂತ.
ಸರಿ ಸರಿ. ಎಸ್, ಇದು ಪ್ಯಾಸೇಜ್. ಗಾಡಿನೇ ಎತ್ತಿಲ್ಲ ಇವತ್ತು ನಾವು. ಬೆಳಿಗ್ಗೆ ಎದ್ದು ನಾಷ್ಟ ತಿಂದ್ಕೊಂಡು ಮೂರು ಜನ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ನಮ್ಮ ಗಾಡಿ, ಇದೆರಡು ನನ್ನ ಬಾಡಿ. ಇವಾಗ ಹೋಗೋಣ. ಕೊಡು ಪಾಪನ.
ಹೋಗು ಚಿನ್ನ.
ಬರ. ಗೈಸ್, ಏನು ಗೊತ್ತಾ?
ಅಕ್ಕಿ ಪ್ಲೇಟಿಗೆ ಹೋಗು.
ಹಾಂ, ಗೇಟ್ ಅಂತ ತೆಗಿತೀನಿ. ರೋಡಲ್ಲೆಲ್ಲ ವ್ಲಾಗ್ ಮಾಡ್ಕೊಂಡು ಹೋಗಬೇಕು ಅಂತ ನಮಗೂ ಆಸೆ ಇದೆ, ಬಟ್ ಆಗಲ್ಲ. ಹೋದ್ಮೇಲೆ ಸಿಗ್ತೀವಿ. ಎಸ್, ಜಸ್ಟ್ ಬಂದ್ವಿ. ಒಂದು ನಿಮಿಷನೂ ಆಗಲ್ಲ ನಮ್ಮ ಮನೆಯಿಂದ ನಮ್ಮ ಅಮ್ಮನ ಮನೆಗೆ ಬರೋಕ್ಕೆ. ಗಾಡಿಲಾದರೆ, ನಡ್ಕೊಂಡಾದರೆ 5 ನಿಮಿಷ ಬೇಕು. ಎಸ್, ಬಂದ್ವಿ ಕೊನೆಗೆ. ಹೋಗಿ ಸಿಗ್ತೀನಿ. ಇವತ್ತು ಗುರುವಾರ ಪೂಜೆ. ಎಸ್, ಇವಾಗ ಹೋಮ್ ಟೂರ್ನ ಸ್ಟಾರ್ಟ್ ಮಾಡ್ತೀನಿ ನಾನು. ಏನು ದೊಡ್ಡ ಹೋಮ್ ಟೂರ್ ಮಾಡೋಷ್ಟು ದೊಡ್ಡ ಮನೆ ಅಲ್ಲ ನಮ್ಮ ಅಮ್ಮಂದು, ಚಿಕ್ಕದು. ಹಳೆ ಹೋಮ್ ಟೂರ್ನ ನಾನು ಆಲ್ರೆಡಿ ಮಾಡಿದ್ದೀನಿ. ಅದು ತುಂಬ ಚಿಕ್ಕದಿತ್ತು ಮನೆ. ನಾನು ಅಂಬಿ ಪಾಪು ಹೋದರೆ ಅಲ್ಲಿ ಮಲಗೋಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಚಿಕ್ಕದಾಗಿತ್ತು. ಇನ್ನೊಂದು ನೀರು ಬರ್ತಾ ಇರಲಿಲ್ಲ ಅಲ್ಲಿ. ಅದಕ್ಕೋಸ್ಕರ ಈ ಮನೆನ ಮಾಡಿದ್ದು ನಾವು. ಇದು ಸ್ವಲ್ಪ ನಮಗೆ ಸಾಕು, ತಕ್ಕ ಮಟ್ಟಿಗಿದೆ. ಸೊ ಹೋಮ್ ಟೂರ್ ಮಾಡೋಷ್ಟು ದೊಡ್ಡ ಮನೆ ಅಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಚಿಕ್ಕ ಮನೆ, ಅದನ್ನೇ ನಾನು ತೋರಿಸ್ತೀನಿ ಇವಾಗ. ಹೋಮ್ ಟೂರ್ ಮಾಡೋಣ.
ಏನಿಂದ ಫಸ್ಟ್ಲಿಂದ ಸ್ಟಾರ್ಟ್ ಮಾಡ್ತೀಯ?
ಫಸ್ಟಿಂದಾನೇ ಸ್ಟಾರ್ಟ್ ಮಾಡ್ತೀನಿ, ಆಯ್ತಾ?
ಹಾ?
ನಾನೇ ಫಸ್ಟಿಂದ ಸ್ಟಾರ್ಟ್ ಮಾಡಿರ್ತೇನೆ, ಆಯ್ತಾ? ಅಲ್ಲ, ಆಚೆಯಿಂದ ಹೋಗು ಬಾ.
ಬರಲಾ?
ಹಾಂ, ಬಾ.
ಹಾಂ.
ಎಸ್, ಇದು ನಮ್ಮ ಅಮ್ಮನ ಮನೆ. ನೀವು ನೋಡ್ಬೋದು, ಇದು ಹಾಲು, ಇದು ದೇವ್ರ ಮನೆ. ಬಂದ ತಕ್ಷಣ ಎದುರುಗಡೆನೆ ಬರುತ್ತೆ ದೇವ್ರ ಮನೆ. ಇವತ್ತು ಪೂಜೆ, ಗುರುವಾರ ನಮ್ಮ ಅಮ್ಮನ ಮನೇಲಿ ಪೂಜೆ ಇವತ್ತು.
ನೋಡ್ಬೋದು.
ರಾಘವೇಂದ್ರ ಭಕ್ತರು.
ಪೂಜೆ ಮಾಡಿ ಹೋಗಿದ್ದಾರೆ. ಮನೇಲಿ ಯಾರೂ ಇಲ್ಲ. ಯಾಕೆ ಅಂತಂದ್ರೆ ಅವ್ರು ಇದ್ರೂ ಕೂಡ ನಾವು ವ್ಲಾಗ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವ್ರು ಮಾತಾಡಲ್ಲ, ತುಂಬಾನೇ ನಾಚ್ಕೊಳ್ತಾರೆ. ನಮ್ಮ ಅಣ್ಣ, ನಮ್ಮಮ್ಮ, ನನ್ನ ತಮ್ಮ ನಾಚ್ಕೊಳ್ಳೋದ್ರಿಂದ ನಮಗೂ ಕೂಡ ಅದೊಂಥರ ಡಿಸ್ಟರ್ಬೆನ್ಸ್ ಆಗುತ್ತೆ ವ್ಲಾಗ್ ಮಾಡೋಕ್ಕೋಸ್ಕರ. ಅದಕ್ಕೆ ನಮ್ಮಮ್ಮ ನಾವು ಯಾರು ಇಲ್ದಾಗಲೇ ಬಂದು ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಇದು ಹಾಲು. ಇಲ್ಲೊಂದು ಸಣ್ಣ ಡ್ರೆಸ್ಸಿಂಗ್ ಟೇಬಲ್ ಇದೆ. ಇದು ಡ್ರೆಸ್ಸಿಂಗ್ ಟೇಬಲ್. ಆಮೇಲೆ ಇದೊಂದು ಸಣ್ಣ ದಿವಾನ್ ಕಾಟ್ ಇದೆ. ಇಲ್ಲಿ ನೋಡಿ, ಆಟ ಆಡ್ತಿದ್ದಾನೆ ಆಲ್ರೆಡಿ ನಮ್ಮ ಮಗ. ನೋಡಿ, ಆಟ ಆಡ್ತಿದ್ದಾನೆ.
ಹೆಂಗಿದೆ? ಚೆನ್ನಾಗಿದೆಯಾ?
ಹ್ಞೂ ಅಂತೆ.
ಓಕೆ.
ಇದು ಬಂದರೆ ಒಂದು ಎರಡು ಚೇರ್ ಇದೆ ಆ್ಯಂಡ್ TV.
ಹಾಂ, ತಡಿ ತಡಿ.
ಇದು ನಾನು, ನನ್ನ ತಮ್ಮ.
ಓ,
ಅವನು ಎತ್ಕೊಳ್ತೀನಿ ಇರಿ ಗೈಸ್, ಅವ್ನು ಅಳ್ತಾನಿಲ್ಲ ಅಂತಂದರೆ.
ನೀನು ನಿಮ್ಮ ತಮ್ಮನ?
ಹಾಂ, ನಾನು ನನ್ನ ತಮ್ಮ.
ಓಕೆ.
ಇದು ನಾನು, ನನ್ನ ತಮ್ಮ.
ನೀನಿಲ್ಲ ಬಿಡಲ್ಲಿ, ಗಡಿಯಾರ ಇದೆ.
ಅಷ್ಟೇ. ಇಲ್ಲಿ ನಮ್ಮ ವಿಷ್ಣು ಫೋಟೋ ಮಾಡಿಸ್ಕೊಂಡು ಹಾಕೊಂಡಿದ್ದಾರೆ.
ನಮ್ಮ ಮನೇಲಿ ಒಂದಿದೆಯಲ್ಲ ಇದೇ ಥರ ಸೇಮ್.
ಒಟ್ಟಿಗೆ ಮಾಡಿಸಿದ್ದು. ಇಲ್ಲೊಂದು TV ಅಷ್ಟೇ. ಇಲ್ಲಿ ಬಂದರೆ ಒಂದು ರಾಧಾಕೃಷ್ಣ ಫೋಟೋ ಇದೆ, ಇಷ್ಟೇ. ನಮ್ಮ ಬಾಸ್ ಆಂಜನೇಯಂದು ಅದೊಂದಿದೆ ಅಷ್ಟೇ. ಅಲ್ಲಿ ತೋರಿಸ್ಬಿಡು ಒಂದ್ಸತಿ ಕಂಪ್ಲೀಟಾಗಿ. ಇಲ್ಲಿ ನೀರು ಕ್ಯಾನ್ ಇಟ್ಕೊಂಡಿದ್ದೀವಿ. ಇಷ್ಟೇ ಗೈಸ್ ಹಾಲ್. ಇದು ನಮಗೆ ಸ್ಪೇಷಿಯಸ್ ಆಗಿದೆ.
ಹಾಂ.
ನಾವು ಯಾರೇ ಬಂದರೂ ಆ ಚೇರ್ನ ಅಲ್ಲಿ ಇಟ್ಬಿಟ್ಟು ಇಲ್ಲಿ ಆರಾಮಾಗಿ ಮಲ್ಕೋಬೋದು. ಒಂದು 8ರಿಂದ 9 ಜನ ಮಲ್ಕೋಬೋದು. ಸೊ ಇಲ್ಲಿ ಇದು ಸ್ವಲ್ಪ ನಮಗೆ ಸ್ಪೇಸಿಯಸ್ ಆಗಿದೆ. ಅದು ಬಿಟ್ಟರೆ ನೆಕ್ಸ್ಟು ಅಡುಗೆ ಮನೆ. ಬಾ, ಅಡುಗೆ ಮನೆ
ಹ್ಞೂ.
ಲೈಟ್ ಆಗ್ತದೆ. ಇಲ್ಲಿ ಫ್ರಿಜ್ಜು, ಅವರೇ ಜಾಗ ಮಾಡಿದ್ದಾರೆ ಫ್ರಿಜ್ ಇಟ್ಕೊಳ್ಳೋಕ್ಕೆ. ಇದು ಸಿಂಕು. ಅದರಲ್ಲಿ ನಾರ್ಮಲ್ ನೀರು, ಒಂದರಲ್ಲಿ ಕುಡಿಯೋ ನೀರು ಬರುತ್ತೆ. ಗುರುವಾರ ಕಾವೇರಿ ನೀರು ಬರುತ್ತೆ.
ನಮ್ಮ ಮನೆ ಅಷ್ಟು ಕ್ಲಿಯರಿಟಿ ಬರಲ್ಲ, ಇಲ್ಲಿ ಬ್ಲ್ಯಾಕ್ ಬರ್ತೈತೆ ಹೆವಿ.
ಯಾಕಂದ್ರೆ ಒಳಗಡೆ ಇದೆಯಲ್ವಾ, ಅಲ್ಲಿ ಒಳಗಡೆ ಇಲ್ಲೆಲ್ಲೂ ಕಿಟಕಿ ಇಲ್ವಲ್ವಾ, ಅದಕ್ಕೋಸ್ಕರ.
ಹಾಂ ಹಾಂ.
ಇದು ಅಡುಗೆ ಮನೆ. ಇನ್ನೂ ಸ್ಟ್ಯಾಂಡ್ ಹೊಡೆದಿಲ್ಲ. ಈ ಮನೆ ಶಿಫ್ಟ್ ಆಗಿ ಇನ್ನೂ 15 ದಿವಸ ಆಗಿದೆ ಅಷ್ಟೇ. ಇಲ್ಲಿ ಸ್ಟ್ಯಾಂಡ್ ಹೊಡೆದು ಈ ಪಾತ್ರೆಗಳನ್ನ ಈ ಟಬ್ಬಲ್ಲಿ, ಆ ಟಬ್ಬಲ್ಲಿ ಇರುವಂಥ ಪಾತ್ರೆಗಳನ್ನ ಜೋಡಿಸ್ಬೇಕು. ಇದು ಅಡುಗೆ ಮನೆ ಅಷ್ಟೇ ಗೈಸ್. ಇಷ್ಟಿದೆ ಅಡುಗೆ ಮನೆ. ಈಗ ರೂಮ್ಗೆ ಹೋಗೋಣ. ರೂಮ್ ಇದು ನಮ್ಮ ರೂಮ್. ಒಂದೇ ಬೆಡ್ರೂಮ್. ಯಾಕಂದರೆ ನಮ್ಮಮ್ಮ, ನನ್ನ ತಮ್ಮ, ನಮ್ಮ ಅಣ್ಣ 3 ಜನ ಇರ್ತಾರೆ. ಇಲ್ಲಿ ಬಂದರೆ ಬೆಡ್ರೂಮ್. ಇಲ್ಲೊಂದು ವಾಷಿಂಗ್ ಮಿಷಿನ್ ಇದೆ, ಅಲ್ಲೊಂದು ಟೀಪಾ ಇದೆ, ಅಲ್ಲೊಂದು ಬೀರ್ ಇದೆ, ಇಲ್ಲೊಂದು ಮಂಚ ಇದೆ. ಇದು ನಮ್ಮ ವಿಷ್ಣುಗೆ ಬಂದಾಗ ಇದ್ರೆ ಮಲಗಿಸೋದು. ಸೊ ನಮ್ಮ ಅಮ್ಮಂಗೆ ರಜೆ ಇದ್ದಾಗೆಲ್ಲ ನಾವು ಇಲ್ಲೇ ಮಲ್ಕೊಳ್ಳೋದು. ಇನ್ನು ಮತ್ತೆ ಶನಿವಾರ ಕೂಡ ಇಲ್ಲೇ ಮಲ್ಕೊಳ್ಳೋದು. ಅದರಿಂದ ಇಷ್ಟು. ಒಂದ್ಸತಿ ರೂಮ್ ತೋರಿಸು. ತೋರಿಸ್ತಾ?
ರೂಮ್ ಏನು ಅಷ್ಟು ದೊಡ್ಡದೇನಲ್ಲ ಅಲ್ಲ, ದೊಡ್ಡದು.
ಹಾಂ, ರೂಮ್ ದೊಡ್ಡದಿದೆ. ಇನ್ನೊಂದು ಮಂಚ ಹಾಕ್ಬೋದು ಬೇಕಾದ್ರೆ.
ಮಂಚ ಹಾಕ್ಬಿಟ್ಟು ಇಲ್ಲಿ ಮೇಲೆ ಮಂಚದ ಮೇಲಿಂದ ಓಡ್ ಬರ್ತೀಯ.
ಇಲ್ಲ ವಾಶ್ ರೂಮ್. ಇದು ವಾಶ್ರೂಮ್, ಇಂಡಿಯನ್ ವಾಶ್ರೂಮ್ ಇದೆ ಅಷ್ಟೇ. ಮತ್ತೆ ಒಂದ್ಸತಿ ತೋರಿಸ್ಕೊಟ್ಟು ಫಸ್ಟ್ ಇದೆ. ಇಷ್ಟೇ ಗೈಸ್ ಮನೆ, ದೊಡ್ಡದೇನಲ್ಲ.
ಓಕೆ, ಇವಾಗ ನಾವು ಮಾತಾಡೋಣ. ಬರೀ ಇವರೇ ಮಾತಾಡೋದಾಯ್ತು, ನಾನು ಎಲ್ಲಿ ಮಾತಾಡೋದು?
ಹಾಂ, ವಿಷ್ಣು ಇಲ್ಲ ಕಣ, ಯಾಕಂದರೆ ಕೈ ನೋವು ಬರುತ್ತೆ ನನಗಂತೂ ನಿಜವನ್ನ ಜಾಸ್ತಿ ಹೊತ್ತು ಎತ್ಕೊಳ್ಳೋಕ್ಕಾಗಲ್ಲ ಗೈಸ್. ಇದು ಹೋಮ್ ಟೂರ್ ಆಗಿರುತ್ತೆ ನಮ್ಮ ಅಮ್ಮನ ಮನೆಯದು ಹೋಮ್ ಟೂರ್. ಒಂದ್ಸತಿ ನೋಡ್ಕೊಂಡ್ಬಿಡಿ. ಇಲ್ಲಿ ಜಾಸ್ತಿ ಜಾಗ ಇದೆ, ಮತ್ತು ನಾವು ಬಂದರೆ ಸ್ವಲ್ಪ ನಮಗೆ ಇಕ್ಕಟ್ಟು ಅನಿಸ್ಬಾರ್ದು ಅಂತ ಹೇಳಿ ಈ ಮನೆನ ಮಾಡಿದ್ದು ನಾವು. ಈ ಮನೆನ ಮಾಡಿದ್ದು. ಯಾರೂ ಇಲ್ಲ ಮನೇಲಿ, ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗಿದ್ದಾರೆ, ನಮ್ಮ ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ನನ್ನ ತಮ್ಮ ಕೂಡ ಕೆಲ್ಸಕ್ಕೆ ಹೋಗಿದ್ದಾನೆ. ಹಾಂ, ನಮ್ಮಮ್ಮ ಯಾರೂ ಇಲ್ದಾಗ ಬಂದು ಹೋಮ್ ಟೂರ್ ಮಾಡು ಅಂತ ಹೇಳಿದರು, ಅದಕ್ಕೋಸ್ಕರ ಮಾಡಿದ್ದೀನಿ. ಇಷ್ಟೇ, ತೋರಿಸೋ ಅಂತ ಅಷ್ಟು ದೊಡ್ಡದೇನಲ್ಲ. ನೆಕ್ಸ್ಟು ಮುಂದಕ್ಕೆ ಏನಾದರೂ ನಾವೊಂದು ದೊಡ್ಡ ಡೂಪ್ಲೆಕ್ಸು 444 ಬೆಡ್ರೂಮ್ ಇರೋ ಮನೆ ಕಟ್ಸಿದಾಗ ಹೋಮ್ ಟೂರ್ ಮಾಡ್ಬೋದು. ಇದೆಲ್ಲ ಬೇಗ ಬೇಗ ಮುಗ್ದೋಗುತ್ತೆ. ಎಸ್, ಅಷ್ಟೇ, ಎಸ್, ಅಷ್ಟೇ. ಇನ್ನೊಂದು ತುಂಬ ಜನ ಮೇಯ್ನಾಗಿ ಕ್ವಶನ್ ಕೇಳ್ತಿದ್ದಿದ್ದು, ಯಾವಾಗಲೇ ನಿಮ್ಮ ಅಮ್ಮನ ಮನೆ ಬಗ್ಗೆ ಹೇಳಿದ್ರು ಕೂಡ ಬರೀ ನಿಮ್ಮಮ್ಮ, ನಿಮ್ಮ ತಮ್ಮ, ನಿಮ್ಮ ಅಣ್ಣನ ಬಗ್ಗೆನೇ ಹೇಳ್ತಿರ್ತೀರಾ, ಏಂತಕ್ಕೆ ನಿಮ್ಮ ಅಪ್ಪನ ಬಗ್ಗೆ ಹೇಳಲ್ಲ ಅಂತ ತುಂಬ ಜನ ಕೇಳ್ತಿದ್ರಿ. ಏಂತಕ್ಕೆ ಅಂತಂದರೆ ನಮ್ಮಪ್ಪ ಇಲ್ಲ, ಅದಕ್ಕೋಸ್ಕರ ನಾನು ನಮ್ಮಪ್ಪನ ಬಗ್ಗೆ ಎಲ್ಲಿವರೆಗೂ ಹೇಳಿಲ್ಲ ನಾನು. ಅವರು ತೀರ್ಕೊಂಡು 2021ರಲ್ಲೇ ತೀರ್ಕೊಂಡಿದ್ದು, ಅದಕ್ಕೋಸ್ಕರ ನಾನು ಯಾವುದ್ರಲ್ಲೂ ಹೇಳಿಲ್ಲ. ಆ್ಯಂಡ್ ಇಲ್ಲಿವರೆಗೂ ಯಾವ ವ್ಲಾಗಲ್ಲೂ ಕೂಡ ನಾನು ಆ ವಿಷಯನ ಹೇಳ್ಕೊಂಡಿಲ್ಲ ನಾನು. ಒಂದು ನಿಮಿಷ ಕಟ್ ಮಾಡು. ಅದೇ ಸ್ವಲ್ಪ ಸಾರಿ, ನಾನು ಏನಾದರೂ ಅಕಸ್ಮಾತ್ ಹತ್ತಿರ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿವರೆಗೂ ಯಾವ ವ್ಲಾಗಲ್ಲೂ ಅಳಲ್ಲ. ನನ್ನ ಫೀಲಿಂಗ್ಸ್ನು ಕೂಡ ನಾನು ಜಾಸ್ತಿ ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ ಇಲ್ಲ, because ಹುಷಾರಿಲ್ದಲ್ಲೇ ನಮ್ಮಪ್ಪ ತೀರ್ಕೊಂಡ್ರು. ಏಪ್ರಿಲಲ್ಲಿ ತೀರ್ಕೊಂಡಿದ್ದು ನಮ್ಮಪ್ಪ. ತೀರ್ಕೊಂಡು 4 ವರ್ಷ ತುಂಬಿದೆ ಈ ವರ್ಷಕ್ಕೆ. 2025ಗೆ 4 ವರ್ಷ ಆಯ್ತು ನಮ್ಮಪ್ಪ ತೀರ್ಕೊಂಡು. ಈ ನಮ್ಮಪ್ಪ ತೀರ್ಕೊಳ್ಳೋಕ್ಕಿಂತ ಮುಂಚೆ ತುಂಬಾ ಚೆನ್ನಾಗಿ ನೋಡ್ಕೊತಿದ್ರು. ಅದೇನಾಯಿತು ಗೊತ್ತಿಲ್ಲ ಕೆಟ್ಟಗಳಿಗೆ, ಆಮೇಲೆ ಅವ್ರಿಗೆ ಹುಷಾರಿರಲಿಲ್ಲ, ತೀರ್ಕೊಂಡ್ರು. ಮುಂಚೆನೂ ಅಷ್ಟೇ ನಮ್ಮಪ್ಪ ತುಂಬ ಚೆನ್ನಾಗಿ ನೋಡ್ಕೊತಿದ್ರು. ನಾನು ಚಿಕ್ಕವಳಿದ್ದಾಗ ಫಿಫ್ತು ಸಿಕ್ಸ್ ಸ್ಟ್ಯಾಂಡರ್ಡ್ವರೆಗೂ ನಮ್ಮಪ್ಪ ಒಂದು ದಿವಸ ಕೂಡ ಫೀಸ್ ಕಟ್ತಾರೆ ನಮ್ಮ ಸ್ಕೂಲಲ್ಲಿ ಆಚೆ ನಿಲ್ಲಿಸ್ತಿರ್ಲಿಲ್ಲ. ನಾನು ಏನೇ ಕೈಯಲ್ಲಿ ತೋರಿಸಿದ್ರು ಕೂಡ ನಾನು ಕೇಳಲಾರ್ದಲ್ಲೇ ನಮ್ಮಪ್ಪ ತಂದು ಕೊಡ್ತಿದ್ರು. ಅಷ್ಟು ಚೆನ್ನಾಗಿ ನಮ್ಮಪ್ಪ ನೋಡ್ಕೊತಿದ್ರು, ಅಷ್ಟು ಚೆನ್ನಾಗಿದ್ದರು. ನಾನು ಸಿಕ್ಸ್ ಸ್ಟ್ಯಾಂಡರ್ಡಿಗೆ ಬಂದಮೇಲೆ ನಮ್ಮಪ್ಪ ಹುಷಾರಿಲ್ದಂಗೆ ಆಗೋಯ್ತು. ಅದಾದಮೇಲೆ ನನಗೆ ಮಾತಿಗೆ ಮುಂಚೆ ಯಾವುದೇ ಎಕ್ಸಾಮ್ ಬಂದರೂ ಕೂಡ ಹಾಲ್ ಟಿಕೆಟ್ ಕೊಡ್ತಾರೆ ಸೈಡಲ್ಲಿ ನಿಲ್ಲಿಸ್ತಿದ್ರು, ಫೀಸ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಒಬ್ಬರೇ ಕಟ್ಟೋಕ್ಕಾಗ್ತಿರ್ಲಿಲ್ಲ. 50-60 ಸಾವಿರ ರೂಪಾಯಿ ಫೀಸ್ ಕಟ್ಟೋಷ್ಟು ಇದು ಇರಲಿಲ್ಲ, ನಮ್ಮಮ್ಮ ಒಬ್ಬರೇ ದುಡಿತಿದ್ರು. ಅದಾದಮೇಲೆ ಅದೇ ರೀತಿ ನಮ್ಮಮ್ಮ 5 ವರ್ಷ ದುಡಿದು ನನ್ನ ತಮ್ಮನ್ನ ಸಾಕಿದ್ದಾರೆ, ನಮ್ಮಪ್ಪನೂ ಸಾಕಿದ್ದಾರೆ. ನಮ್ಮಪ್ಪ ಎಂಥ ವರ್ಸ್ಟ್ ಸಿಚುವೇಶನಲ್ಲಿ ಇದ್ದರು ಅಂತಂದರೆ, ನಮ್ಮಪ್ಪ ಸಾಯೋ ಟೈಮಲ್ಲಿ ವಾಶ್ರೂಮ್ ಬಾತ್ರೂಮ್ ಒಂದೇ ಜಾಗದಲ್ಲೇ ಮಾಡ್ಕೊತಿದ್ರು. ಅದನ್ನು ಕೂಡ ನಾನು ಕ್ಲೀನ್ ಮಾಡಿರೋದಿದೆ, ನಾನೇ ಕ್ಲೀನ್ ಮಾಡ್ತಿದ್ದೆ. Because ನಮ್ಮ ಅಮ್ಮಂಗೆ ನನ್ನ ಬಿಟ್ಟು ಯಾರೂ ಇರ್ತಿರ್ಲಿಲ್ಲ. ನನ್ನ ಸ್ಟಡೀಸ್ಗೆ ಹೊಡೆತ ಬಿದ್ದಿದ್ದೆ ನಮ್ಮ ಅಪ್ಪಂಗೆ ಹುಷಾರಿಲ್ದಲೇ ಇದ್ದಾಗ. Because ಬೆಳಿಗ್ಗೆ ಆಯಿತು ಅಂದರೂ ಜಗಳ, ಸ್ಕೂಲ್ಗೆ ಹೋಗ್ಬೇಕಾದ್ರೂ ಜಗಳ, ಸ್ಕೂಲಿಂದ ಬಂದಮೇಲೂ ಜಗಳ. ನಾನು ಸ್ಕೂಲಿಂದ ಬರೋ ಅಷ್ಟೊತ್ತಲ್ಲಿ ನಮ್ಮಪ್ಪ ಮನೆಯೆಲ್ಲ ಫುಲ್ ಗಲೀಜು ಮಾಡಿ ಇಡ್ತಿದ್ರು. ಸೊ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದೆ. ಬಟ್ ಅದಕ್ಕೂ ಮುಂಚೆ ನಮ್ಮಪ್ಪ ಹೆಂಗಿದ್ರು ಅಂತಂದರೆ ರಾಜನ್ ಥರ ಇದ್ದರು ನಮ್ಮಪ್ಪ. ಎಲ್ಲರೂ ನಮ್ಮಪ್ಪನ ಕಂಡ್ರೆ ಹೆದರ್ಕೊಳ್ಳೋರು, ಎಲ್ಲರೂ ನಮ್ಮಪ್ಪನ ಕಂಡ್ರೆ ಪ್ರೀತಿ ಮಾಡೋರು. ಬಟ್ ಯಾವಾಗ ಅವ್ರಿಗೆ ಹುಷಾರಿಲ್ದಂಗಾಯ್ತು ಯಾರೂ ಬರಲಿಲ್ಲ. ನಾನು, ನಮ್ಮಮ್ಮ, ನನ್ನ ತಮ್ಮ ಅಷ್ಟೇ ಇದ್ದಿದ್ದು. ಆವಾಗ ಲವ್ ಮಾಡಿದ್ದು ಅಂಬಿನ. ಸೊ ಅಂಬಿ ಲೈಫಲ್ಲಿ ಬಂದಮೇಲೆ ಸ್ವಲ್ಪ ಅವ್ನು ನಮಗೆ ಸಮಾಧಾನ ಕೊಟ್ಟ, ಧೈರ್ಯ ಕೊಟ್ಟ. ನಮ್ಮಪ್ಪ ಸತ್ತ ಮೇಲೆ ನಾವು ಬೆಂಗಳೂರಿಗೆ ಬರಲ್ವೇನೋ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಅಂಬಿ ಏನಾಗಲ್ಲ ಬನ್ನಿ, ಎಷ್ಟೊಂದು ಜನ ಜೀವನ ನಡೆಸ್ತಿರ್ತಾರೆ ಅಂತೇಳಿ ಅವ್ನು ನನಗೆ ಭರವಸೆ ಕೊಟ್ಟ. ಅಲ್ಲಿಂದ ಅವ್ನು ನಮ್ಮ ಫ್ಯಾಮಿಲಿಗೆ ಇಷ್ಟ ಆಗ ಲೈಕ್ ತುಂಬ ಜಾಸ್ತಿ ಹತ್ರ ಆಗಕ್ಕೆ ಶುರು ಮಾಡ್ದ. ಆ ರೀತಿ ಅಂಬಿ ನಮ್ಮ ಲೈಫಲ್ಲಿ ಬಂದಿದ್ದು. ನಾನು ಲವ್ ಮಾಡಿದಾಗ ನಮ್ಮ ಅಪ್ಪಂಗೆ ಗೊತ್ತಿತ್ತು. ಲಾಸ್ಟ್ ಮೂಮೆಂಟ್ ನಮ್ಮ ಅಪ್ಪಂಗೆ ಫುಲ್ಲು ಸೀರಿಯಸ್ ಆಗಾದಾಗ ಆ್ಯಂಬುಲೆನ್ಸಿಗೆ ಕಾಲ್ ಮಾಡಿ ಊರಿಗೆ ಹಾಕೊಂಡು ಹೋಗೋಕ್ಕೆ ಆ್ಯಂಬುಲೆನ್ಸಿಗೆ ಕೂಡ ಹಾಕ್ಕೊಟ್ಟು ಹೋಗಿದ್ದು ಅಂಬಿನೇ. ಮಧ್ಯರಾತ್ರಿ ಒಂದು 11 ಗಂಟೆಗೆ ಅನ್ಸುತ್ತಲ್ವ ಕಾಲ್ ಮಾಡಿದ್ದು. ನಾನು ಏನಾದರೂ ಹತ್ರ ಸಾರಿ, ನಿಮಗೆ ಗೊತ್ತು ನಾನು ಯಾವ ವ್ಲಾಗಲ್ಲೂ ಅಳಲ್ಲ. ನಾವು ನಮ್ಮ ಲೈಫ್ನ ನಾವು ಯಾವತ್ತೂ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಬಟ್ ಈ ಕ್ವಶನ್ನ ತುಂಬ ಜನ ಕೇಳ್ತಿದ್ರಿ, ತುಂಬ ದಿವಸದಿಂದ ಕೇಳ್ತಿದ್ರಿ, ಎಲ್ಲಿ ನಿಮ್ಮಪ್ಪ ಎಲ್ಲಿ ನಿಮ್ಮಪ್ಪ ಅಂತ. ಇದ್ರ ಮೇಲೂ ಹೇಳಿಲ್ಲ ಅಂತಂದರೆ ತಪ್ಪ ತಿಳ್ಕೊತೀರಾ ಅಂತ ಹೇಳಿ ಹೇಳಿದೆ. ಸೊ ನಮ್ಮಮ್ಮ ಅಷ್ಟೇ ತುಂಬ ಕಷ್ಟಪಟ್ಟಿದ್ದಾರೆ. ಎಲ್ಲರೂ ಹೇಳ್ತಿರ್ತೀರ ಕಮೆಂಟಲ್ಲಿ ಬಂದು ಬೇಕು ಬೇಕಂತಾನೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತೀರಾ, ನೀವು ಓಡ್ ಬಂದು ಮದುವೆ ಆಗಿದ್ದೀರಾ ಅಂತ. ಇಲ್ಲ, ನಾವೆಲ್ಲರೂ ಒಪ್ಸಿ ಮದುವೆ ಆಗಿದ್ದೀವಿ. ಯಾರೋ ಕೆಲವ್ರು ಒಪ್ಪಿಲ್ಲ ಅಷ್ಟೇ ನಮ್ಮ ಫ್ಯಾಮಿಲಿಲಿ. ಅದು ಬಿಟ್ಟು ನಮ್ಮಪ್ಪ ನಮ್ಮಮ್ಮಂಗೆ ಒಪ್ಪಿಗೆ ಇತ್ತು. ನಮ್ಮ ಫ್ಯಾಮಿಲಿ, ನಮ್ಮಮ್ಮನ ಫ್ಯಾಮಿಲಿ ಎಲ್ಲರೂ ಮಾತಾಡಿಸ್ತಾರೆ. ನಮ್ಮಮ್ಮ ನನ್ನ ಮಗುನ ನೋಡ್ದಲ್ಲ ಒಂದು ದಿವಸ ಕೂಡ ಇರಲ್ಲ, ಅಷ್ಟು ಅಟ್ಯಾಚ್ ಆಗಿದ್ದಾರೆ ನಮ್ಮಮ್ಮ. ಇನ್ನು ನಮ್ಮ ಅತ್ತೆ ಮಾಮನ ಅಷ್ಟೇ, ನನಗೆ ಯಾವತ್ತೂ ಕೂಡ ಅವರು ಸೊಸೆ ಥರನೇ ಟ್ರೀಟ್ ಮಾಡಿಲ್ಲ. ನಾನು ಯಾವತ್ತೂ ಒಂದು ಕೆಲಸ ಕೂಡ ಮಾಡಿಲ್ಲ. ನಾನು ಅಂಬಿ ಮನೇಲಿ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೊತಿದ್ದಾರೆ. ಬಟ್ ಅದನ್ನೆಲ್ಲ ಕೂಡ ನಾವು ವ್ಲಾಗಲ್ಲಿ ತೋರಿಸ್ಕೊಳ್ಬೇಕು ಅಂತ ಏನಿಲ್ಲ, ಅದು ನಮ್ಮ ನಮ್ಮ ಇಷ್ಟ. ಸೊ ಸುಮ್ಮನೆ ಬಂದು ಓಡ್ ಬಂದು ಮದುವೆ ಆಗಿದ್ದೀರಾ, ನಿಮ್ಮ ಅಪ್ಪ ಅಮ್ಮಂಗೆ ಕಷ್ಟ ಕೊಟ್ಟಿದ್ದೀರಾ, ಅದೆಲ್ಲ ಹೇಳಕ್ಕೆ ಹೋಗಬೇಡಿ ದಯವಿಟ್ಟು. Because ನಮ್ಮ ಲೈಫಲ್ಲಿ ನಾವು ಪಟ್ಟಿರೋ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ, ಎಲ್ಲನೂ ವ್ಲಾಗಲ್ಲಿ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಅಷ್ಟೇ, ಆಮೇಲೆ ಸಿಗ್ತೀನಿ. ನಾನು ಏನಾದರೂ ಅಕಸ್ಮಾತ್ ಅತ್ತಿ ಜಾಸ್ತಿ ಮಾತಾಡಿದರೆ ಸಾರಿ ಆಯಿತಾ. ಇನ್ನೊಂದು ನಾನು ಏನು ಹೇಳ್ಬೇಕಂತಂದರೆ, ನಾನು ಮದುವೆ ಆಗ್ಬೇಕಾದ್ರೆ ದಯವಿಟ್ಟು ಕ್ಷಮಿಸಿ, ಹೋಮ್ ಟೂರಾಗ ಏನೇನೋ ವ್ಲಾಗ್ ಆಗ್ತಿದೆ, ಬಟ್ ನಾನು ಇದನ್ನು ಹೇಳ್ಕೊಳ್ಳೇಬೇಕು. ತುಂಬ ಜನ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲೇಬೇಕು. ನಾನು ಏನೇ ಹತ್ರಕ್ಕೆ ಹೋದ್ರೂ ಕೂಡ ಅದು ನಿಮಗೆ ನಾಟಕ ಅಂತ ಎಲ್ಲಿ ಅನ್ಸ್ಬಿಡುತ್ತೆ ಅಂತ ಹೇಳಿ, ನಂಗೆ ನಾಟಕ ಅಂತ ಅನ್ನಿಸ್ಕೊಂಡ್ರೆ ನನ್ನ ಜೀವನದಲ್ಲಿ ನಾನು ಸತ್ತೋದಾಗ ಆಗ್ಬಿಡುತ್ತೆ. ನನ್ನ ಹತ್ತಿದ್ದು ನನಗೆ ಯಾರನ್ನ ನಾಟಕ ಅಂತಂದ್ರೆ ನಾನು ನಿಜ ಸಹಿಸೋಕೆ ಹೋಗಲ್ಲ. ಸೊ ಅದಕ್ಕೋಸ್ಕರ ಅದನ್ನ ನಾನು ಇಷ್ಟು ದಿವಸ ಹತ್ತಿರಲಿಲ್ಲ. ಬಟ್ ತಂದೆ ಅಂತ ಬಂದಾಗ ಕೂಡ ಯಾವ ಮಗಳಿಗೆ ಆಯಿತು ಯಾವ ಮಗಂಗೆ ಆಯಿತು ಅಳು ಅನ್ನೋದು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಾನು ಯಾವುದೇ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಬೇಕಿದ್ರು ಅಥವಾ ಯಾವುದೇ ಒಂದು ಅಪ್ಪನ ಸ್ಟೋರಿ ನೋಡ್ತಿದ್ರು ಕೂಡ ನಾನು ಅಳ್ತೀನಿ. Because ನಮ್ಮಪ್ಪ ಮುಂಚೆ ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಬೇಕಾದ್ರೆ ಯಾರನ್ನಾದರೂ ಕೇಳಿ ನಮ್ಮ ಏರಿಯಾದಲ್ಲಿ. ಸೊ ಈಗಲೂ ಅಷ್ಟೇ ನನ್ನ ಕ್ರಿಶ್ಚಿಯನ್ ಮಗಳು, ಕ್ರಿಶ್ಚಿಯನ್ ಮಕ್ಕಳು ಅಂತಲೇ ಹೇಳ್ತಾ ಇರ್ತಾರೆ. ನಮ್ಮಪ್ಪ ಅಷ್ಟು ಚೆನ್ನಾಗಿದ್ದರು, ಬಟ್ ಕಷ್ಟ ಅಂತ ಬಂದಾಗ ಯಾರೂ ಬರಲಿಲ್ಲ. ಅದೊಂದು ಎಲ್ಲರೂ ಏನೋ ನಾವೇನೋ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಪ್ರೀತಿ ಮಾಡಿ ಅಂತ ನೋಡ್ತಿದ್ರು. ಅಂಥ ಟೈಮಲ್ಲಿ ನನಗೆ ಸಹಾಯ ಮಾಡಿದ್ದು ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮಮ್ಮ, ನಮ್ಮ ತಮ್ಮ, ನಮ್ಮಪ್ಪ. ಫಸ್ಟು ಎಲ್ಲರೂ ಹೊಡೆದ್ರು, ಹೊಡೆದಿಲ್ಲ ಅಂತ ನಾನು ಹೇಳಲ್ಲ. ಯಾರೂ ಕೂಡ ಮೊದಲು ಪ್ರೀತಿನ ಒಪ್ಕೊಳ್ಳಲ್ಲ. ಬಟ್ ಒಬ್ಬ ಹುಡುಗನ ಬಗ್ಗೆ ವಿಚಾರಿಸಿ ಅಂಬಿ ತಾಳ್ಮೆಯಿಂದ ಬಂದು ಮನೇಲಿ ಮಾತಾಡಿ ಒಪ್ಸಿರೋದ್ರಿಂದ ನಮ್ಮ ಮದುವೆನ ಒಪ್ಕೊಂಡಿದ್ದು.
ಹೌದು, ನಮ್ಮಪ್ಪ ನನ್ನ ಇದಕ್ಕೂ ಮುಂಚೆ ಚಿಕ್ಕವಳಿದ್ದಾಗ ತುಂಬ ರಾಣಿ ಥರ ನೋಡ್ಕೊಂಡಿದ್ದಾರೆ. Because ನನಗೆ ಕಷ್ಟ ಅಂದರೆ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ನಮ್ಮಪ್ಪ ನನ್ನ ಅಷ್ಟು ಚೆನ್ನಾಗಿ ಓದಿಸಿ, ನಾನು ಕೇಳಿದ್ದೆಲ್ಲ ಕೊಡಿಸಿ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮಪ್ಪ. ಒಂದಷ್ಟು ಮಾಡಿದ್ರು ಅವರೇ ಅದನ್ನು ಕಳೆದಿರೋದು ಇದೆ ನಮ್ಮಪ್ಪ. ಬಟ್ ಇವಾಗ ನಮ್ಮಪ್ಪ ನಮಗೇನು ಕಮ್ಮಿ ಮಾಡಿಟ್ಟೋಗಿಲ್ಲ. ನಮ್ಮಮ್ಮಂಗೆ ಮೈ ತುಂಬ ಒಡವೆ ಮಾಡಿಟ್ಟೋಗಿದ್ದಾರೆ, ಆಮೇಲೆ ಸೈಟ್ ಮಾಡಿಟ್ಟೋಗಿದ್ದಾರೆ, ಬದುಕೋಕ್ಕೆ ನಮ್ಮಮ್ಮಂಗೆ ದಾರಿ ಮಾಡಿಕೊಟ್ಟು ಹೋಗಿದ್ದಾರೆ. ನನಗೂ ನನ್ನ ತಮ್ಮಂಗೂ ನಮ್ಮಮ್ಮಂಗೂ. ನಮ್ಮಪ್ಪ ಒಂದು ನಿಮಿಷ ಇವನ್ನ ಮಲಗಿಸ್ಬಿಡ್ತೀನಿ ತಡೀರಿ.
ಅವನು ಎಲ್ಲಿ ಮಲಗ್ತಾನೆ? ಮಲಗಲ್ಲ ಅವನು.
ಅದೇ ನಾನು ಅಳಲ್ಲ, ಸಾರಿ. ನಾನು ಏನಾದರೂ ಅತ್ತಿದ್ದು ನಿಮಗೆ ಬೇಜಾರಾಯಿತು ಅಂತಂದರೆ ದಯವಿಟ್ಟು ಕ್ಷಮಿಸಿ. ಅದು ಬಂದ್ಬಿಡ್ತು, ನಾನು ಎಷ್ಟೋ ಕಂಟ್ರೋಲ್ ಮಾಡೋಕೆ ಹೋಗ್ದಲೆ. ನನಗೆ ಯಾವತ್ತೂ ಅಪ್ಪ ಇಲ್ಲ ಅನ್ನೋ ಫೀಲೇ ಆಗಿಲ್ಲ. Because Ambi, ನನ್ನ ತಮ್ಮ, ನನ್ನ ಮಗುನಲ್ಲೇ ನಾನು ನಮ್ಮ ಅಪ್ಪನ ನೋಡ್ತಾ ಇರ್ತೀನಿ. ಬಟ್ ಆದರೂ ಎಲ್ಲೋ ಒಂದು ಕಡೆ ತಂದೆ ಪ್ರೀತಿ ತಂದೆ ಪ್ರೀತಿನೇ, ಯಾರು ಎಷ್ಟೇ ಚೆನ್ನಾಗಿ ನೋಡಿಕೊಂಡು ಆ ಜಾಗನ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಬಟ್ ನಾನು ಇದನ್ನೆಲ್ಲೂ ಹೇಳ್ಕೊಂಡಿಲ್ಲ, because ನನಗೆ ನಾಟಕ ಅಂತಾರೆ ಅನ್ನೋದೊಂದು ಭಯ, ಅದಕ್ಕೋಸ್ಕರ ನಾನು ಜಾಸ್ತಿ ಅಳಕ್ಕೆ ಹೋಗಲ್ಲ. ಇನ್ನು ಕೆಲವರು ಲಾಗಲ್ಲಿ ಹೇಳ್ತಾ ಇರ್ತೀರಾ,
ಮುಚ್ಚ ಸಾಕು, ಇವಂದು ಒಳ್ಳೆ ಸುಮ್ಮನೆ.
ನಾನು ಅಳ್ಬೇಕಾರೆಲ್ಲ ಇವನೇ ಗೈಸ್ ನಗ್ಸೋದು. ಎಷ್ಟೋ ಸತಿ ಅಳ್ತಾ ಇರ್ತೀನಿ ನಾನು ಇವನಿದ್ದಾಗ ಒಬ್ಬನೇ. ನಾನು ನಮ್ಮ ಅಪ್ಪನ ನೆನ್ಸ್ಕೊಂಡು, ನನ್ನ ಹಿಂದೆಗಡೆ ಆಗಿರೋ ಲೈಫ್ನ ನೆನ್ಸ್ಕೊಂಡು ಅಳ್ಬೇಕಾದ್ರೆ ಇವನಿಂದನೇ ನಾನು ಸರಿ ಹೋಗೋ ಕಾರಣ. ಈಗಲೂ ನೋಡಿ ಯಾಕೋ ಆಯ್ತಾಯ್ತಾಯ್ತು, ಇಷ್ಟೇ ಗೈಸ್. ಇದ್ರ ಮೇಲೆ ನಾನು ಕಂಟಿನ್ಯೂ ಮಾಡೋಕೆ ಹೋಗಲ್ಲ. ಇಷ್ಟು ದಿವಸ ತಡ್ಕೊಂಡಿದ್ದೆ ನನ್ನ ಫೀಲಿಂಗ್ಸ್ನ, ಇವತ್ತು ಆಚೆ ಹಾಕ್ಬಿಟ್ಟಿದ್ದೀನಿ. ಯಾರಿಗಾದ್ರೂ ಏನಾದರೂ ಬೇಜಾರಾದರೆ ಕ್ಷಮಿಸಿ. ಇನ್ನು ಮುಂದೆ ಕೇಳ್ತಾ ಹೋದರೆ ಅದು ಒಂಥರ ಹರಿಕತೆ ಆಗ್ಬಿಡುತ್ತೆ, ನಿಮಗೂ ಬೋರ್ ಆಗ್ಬಿಡುತ್ತೆ. ನಮ್ಮ ಲೈಫಲ್ಲಿ ನಡೆದಿರೋದು ನಮ್ಮ ಲೈಫಲ್ಲೇ ಇರಲಿ. ಎಸ್, ಮುಂದಕ್ಕೆ ಮಾತಾಡೋಣ ಆಯಿತಾ?
ಇವಾಗ ಸಾಕು, ಬ್ಯಾಡ್ ಆಗಿ ಮಾತಾಡೋದು ಬೇಡ, ಸಾಕು. ಖುಷಿಯಾಗಿ ಮಾತಾಡಕ್ಕೆ ಬಂದಿದ್ದೀವಿ, ಖುಷಿಯಾಗಿ ಮಾತಾಡ್ಬಿಡೋಣ. ಓಕೆ,
ಅದು ಹಂಗೆ ಬಂದ್ಬಿಡುತ್ತೆ, ನಿನಗೂ ಗೊತ್ತು. ಯಾಕಂತಂದರೆ ಅಷ್ಟೇ.
ಅಷ್ಟೇನೇನಿಲ್ಲ, ಇನ್ನೇನು ಮತ್ತೆ ಮುಂದಕ್ಕೆ ಏನಾರು ಏಯ್ ಸುಮ್ಮನೆ ಯಾಕ
ಕಟ್ ಮಾಡು. ನಿಮ್ಗೇನು ಬೇಜಾರಿಲ್ಲ ಅಂತಂದ್ರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇದು ಹೋಮ್ ಟೂರ್, ಹೋಮ್ ಟೂರ್ಗೆ ಇರಲಿ. ಖುಷಿ ಮಧ್ಯದಲ್ಲಿ ಹಳು ಥರ ಬೇಡ. ಹಳು ಏನು ನನಗೇನು ಹೊಸ್ತೇ ಅಲ್ಲ, ನಾನು ತುಂಬ ಹತ್ತಿದ್ದೀನಿ. ಬಟ್ ಎಲ್ಲೂ ತೋರಿಸ್ಕೊಳ್ಳಲ್ಲ. ತುಂಬ ಮಾತಾಡೋದ್ರಿಂದ ತುಂಬ ನೋವಿರುತ್ತೆ ಅಂತ ಹೇಳಿರ್ತಾರೆ, ಬಟ್ ಅದು ನಿಮಗೆ ಗೊತ್ತಾಗಲ್ಲ. ನಾನು ಮಾತಾಡೋದು ಮಾತ್ರ ನಿಮಗೆ ತುಂಬ ಓವರಾಗಿ ಕಾಣಿಸುತ್ತೆ, ಬಟ್ ನನ್ನ ಮನಸ್ಸಲ್ಲಿರೋದು ನಿಮ್ಗೆ ಅರ್ಥ ಆಗಲ್ಲ.
ಇಲ್ಲಿ ಬಾ.
ಇರಲಿ, ಪರವಾಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಬಂದಮೇಲೆ ಬ್ಯಾಡ್ ಗುಡ್ ಎರಡೂ ತೊಗೊಳ್ಬೇಕು, ಇರಲಿ. ಸೊ ನನ್ನ ಕಡೆಯಿಂದ ಏನಾದರೂ ನನ್ನ ಹತ್ತಿರ ಬೇಜಾರಾಗಿದ್ರೆ ಅಥವಾ ನಿಮ್ಗೆ ಏನಾದರೂ ತುಂಬ ಅಂತ ಅನಿಸ್ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ಅದು ಮನಸ್ಸಿಂದ ಬಂದಿರೋದು, ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಧೈರ್ಯದಿಂದ ಇರ್ತೀನಿ, ಅಳಲ್ಲ ಅಷ್ಟೇ. ಫಸ್ಟ್ ಅನ್ಸುತ್ತೆ ನಾನು ಬ್ಲಾಗಲ್ಲಿ ಹತ್ತಿರೋದು, ಫಸ್ಟ್ ಅನ್ಸುತ್ತೆ ನಾನು ಈ ಥರ ಮಾತಾಡಿರೋದು.
ಯಪ್ಪ ನೀನೇನು ನಿಂಗೆ ಅಡ್ಜಸ್ಟ್ ಆಯ್ತಲ್ವಾ? ಹೇಳು, ಬೇಕಾದ್ರೆ ಎತ್ಕೋತೀನಿ.
ನನಗೆ ಎಲ್ಲರೂ ಒಪ್ಪಿದ್ದಾರೆ ಗೈಸ್. ನಮ್ಮ ಮನೇಲಿ ಒಪ್ಪಿಸಿ ಮದುವೆ ಆಗಿರೋದು. ಯಾವ ಅಪ್ಪ ಅಮ್ಮನ ಶಾಪನೂ ತಟ್ಟಲ್ಲ, because ನಮ್ಮಮ್ಮ ತುಂಬ ಇಷ್ಟಪಡ್ತಾರೆ ನನ್ನ.
ನನ್ನ ಮಗನ್ನ ಎಸ್ಪೆಷಲಿ ನಾನು ವಿಷ್ಣುನಂದು ತುಂಬ ಇಷ್ಟಪಡ್ತಾರೆ, ಎಲ್ಲರೂ ಮಾತಾಡಿಸ್ತಾರೆ. ನನ್ನಷ್ಟು ಮದುವೆ ಆದಮೇಲೆ ಖುಷಿಯಾಗಿರೋರು ಯಾರೂ ಸಿಗಲ್ಲ ಅನಿಸುತ್ತೆ, ಅಷ್ಟು ಖುಷಿಯಾಗಿದ್ದೀನಿ. ನೀವು ಸುಮ್ಮ ಸುಮ್ಮನೆ ಏನೋ ಗೊತ್ತಿಲ್ಲದೆ ಕಮೆಂಟ್ ಹಾಕಬೇಡಿ. ಇನ್ನು ನಮ್ಮಪ್ಪನ ಬಗ್ಗೆ ಕೇಳ್ತಿರೋರಿಗೆ ಹೋಪ್ ಪ್ರಶ್ನೆಗೆ ಉತ್ತರ ಸಿಕ್ಕಿರುತ್ತೆ ಅಂತೇಳಿ. ಆ್ಯಕ್ಚುಲಿ ನಾನು ಇಷ್ಟೊಂದು ಪರ್ಸ್ನಲ್ ಆ್ಯಕ್ಚುಲಿ ನಾನು ಎಲ್ಲೂ ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ. ನಾನೇ ಆಗಲಿ ಅಂಬಿನೇ ಆಗಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಟ್ಟಿಗೆ ಮಾತ್ರ ಇರ್ತಿದ್ವಿ ವ್ಲಾಗಲ್ಲಿ. ಇವತ್ತು ಒಂದು ಸ್ವಲ್ಪ ಲಿಮಿಟ್ ಮೀರಿದೆ ಅಂತ ಅನಿಸ್ತಿದೆ. ಓಕೆ, ಸಾರಿ ಅದಕ್ಕೆ. ಇನ್ನು ನನ್ನ ಒಂದು ಲೈಫ್ ಚಿಕ್ಕವಳಿಂದ ನನ್ನ ಮದುವೆ ಆಗಿ ಇವಾಗ ನನ್ನ ಮಗು ಆಗೋವರೆಗೂ ಹೇಗಿದೆ ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದು ಕೂಡ ನಿಮ್ಗೆ ಇಷ್ಟ ಇದ್ದರೆ ಮಾತ್ರ. ಸೊ ನನ್ನ ವ್ಲಾಗ್ ಬಿಡಿ, ಇನ್ನೂ ನೀವು ಅಂಬಿದ್ ಕೇಳ್ಬಿಟ್ರೆ ನೀವು ಅಷ್ಟೇ. ಇನ್ನು ಅವ್ನು ಪಟ್ಟಿರೋ ಕಷ್ಟದಲ್ಲಿ ನಂದೇನೂ ಕಷ್ಟ ಅಲ್ಲ, ಅದು ಇರಲಿ. ನಮಗೇನಾದರೂ ಬೇಕು ಅಂತ ನಮ್ಮಿಬ್ರದ್ದು ಒಂದೊಂದು ಸುಮ್ಮನೆ ಲೈಫ್ ಸ್ಟೋರಿ ಥರ ಮಾಡ್ತೀವಿ ವ್ಲಾಗ್ನ. ನಾವೇನು ದೊಡ್ಡ ಸೆಲೆಬ್ರಿಟಿ ಅಲ್ಲ, ನಾವೇನು ದೊಡ್ಡ ಇದಲ್ಲ. ಆದರೂ ಕೂಡ ನಿಮ್ಗೇನಾದರೂ ಅಕಸ್ಮಾತ್ ಕೇಳಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು ಅಂತಂದರೆ ಕಮೆಂಟ್ ಹಾಕಿ. ಸೊ ನಿಮಗೋಸ್ಕರ ನಾವು ಆ ಒಂದೆರಡು ವ್ಲಾಗ್ನ ಮಾಡ್ತೀವಿ, ನಂದೊಂದು ಸ್ಟೋರಿ ಒಂದೊಂದು ಸ್ಟೋರಿ ಅಂತ ಹೇಳಿ. ಅಷ್ಟೇ ಗೈಸ್. ಬನ್ನೇ ತೋರಿಸಿದೆ ಹಿಂಗೆ ಅಪ್ಪ ಮಗನ ಸ್ವಲ್ಪ ತೋರಿಸು.
ಅವಳು ಕರ್ಕೊಂಬಂದು ಮನೆ ಬ್ಲ್ಯಾಕ್ ಮಾಡ್ತೀನಿ ಅಂದ್ಬಿಟ್ಟು ಇದನ್ನೆಲ್ಲ ಹೇಳಿ ನಮ್ಮ ಮೈಂಡು ಬ್ಲ್ಯಾಕ್ ಮಾಡ್ಬಿಟ್ಲಪ್ಪ.
ಇರಲಿ, ಹೇಳು.
ನಮ್ಮ ಕಷ್ಟ ನಮ್ಮ ಹತ್ರ ಇಟ್ಕೊಳ್ಳೋಣ ಅಂತ ನನ್ನ ಪ್ಲ್ಯಾನ್. ಅವಳು ಯಾಕೋ ಪಾಪ ಇವತ್ತೇನೋ ಗೊತ್ತಿಲ್ಲ, ಯಾವ ಕಡೆ ಇದ್ದಿದ್ದು ಗೊತ್ತಿಲ್ಲ ಪಾಪ, ಅವಳು ಎಲ್ಲ ಓಪನ್ ಮಾಡಿ.
ನಾನು ಯಾವಾಗಲೂ ಅಷ್ಟು ಯಾರೇ ಎತ್ತಿದ್ರು ಕೂಡ ಹಿಂಗೆ ಆಡ್ತೀನಿ. ಬಟ್ ನಾನು ಎಲ್ಲೂ ಸ್ಟೇಟಸ್ ಹಾಕೊಂಡು ನನಗೆ ಇಲ್ಲಿವರೆಗೂ ನಮ್ಮ ಅಪ್ಪನ ಕಳ್ಕೊಂಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ಇಷ್ಟಪಟ್ಟಿರಲಿಲ್ಲ ನಾನು. ಅದಕ್ಕೋಸ್ಕರ ನಾನು ಸ್ಟೋರಿ ಕೂಡ ನಮ್ಮ ತಂದೆ ಹೇಳ್ದಿರೋದನ್ನ ಆದಷ್ಟೇ ದಿವಸ ಹಾಕೋಕ್ಕೇ ಹಿಂದೆ ಮುಂದೆ ನೋಡ್ತಿದ್ದೆ ನಾನು. ಆ ಥರ ಶೇರ್ ಮಾಡಿದ್ದೀನಿ. ಇರಲಿ, ಯಾವತ್ತೋ ಒಂದು ದಿವಸ ಗೊತ್ತಾಗಬೇಕಾಗಿರೋದನ್ನ ಇವತ್ತೇ ಗೊತ್ತಾದರೆ ಏನಾಗಲ್ಲ. ಹೇಳು ಈಗ, ನಿನ್ನ ಜಾಸ್ತಿ ತೋರಿಸಿಲ್ಲ ನಂದಿರಲಿ.
ನಂದೇನಿಲ್ಲ, ನಿಂದೇ ಹೇಳೋದಿಲ್ಲಲ್ಲ. ಹೋಮ್ ಟೂರಲ್ಲಿ ನಾವೇನು ಜಾಸ್ತಿ ತೋರ್ಸ್ಕೊಳ್ಳೋದು ಏನು ಅಂತ ಲೆಜೆಂಡ್ ಅಲ್ಲ ನಾವು
ಇದೇನಿಲ್ಲ. ಹಾಂ, ಲಕ್ಸುರಿ ಮನೆ ಇಲ್ಲ, ನಮ್ಮ ಜೀವನನೇ ಸಿಂಪಲಾಗಿ ಸಾಕ್ತಿದೆ.
ಅಷ್ಟೆ. ಓಯ್, ನೀನು ವೀಡಿಯೋ ಮಾಡ್ಬೇಕಾದ್ರೆ ಯಾಕೆ ನಮ್ಗೆ ಅಯ್ಯೋ ಅನಿಸ್ತೀಯ?
ಬಟ್ ಖುಷಿಗೆ ಯಾವುದೇ ರೀತಿ ಕೊರತೆ ಇಲ್ಲ. ನನ್ನ ಮಗನ ನಾನು ಈ ವ್ಲಾಗಲ್ಲಿ ಜಾಸ್ತಿ ಮಾತೇ ಆಡಿಸಿಲ್ಲ. ಮಾತಾಡ್ಸೋಣ, ನಿಂದ ಒಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ ಆಯಿತಾ? ಹಾಂ,
ಓಕೆ ಅಂತ.
ಎಷ್ಟು ಮಾತಾಡೋದು ಕಲ್ತಿದ್ದಾನೆ ಗೊತ್ತಾ ಗೈಸ್, ಯಪ್ಪ ಬಾಪಪ್ಪ ಅಂತಾನೆ. ಅದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಅವನದೇ ಒಂದು ಮಾಡ್ತೀನಿ. ಸೊ 3 ವ್ಲಾಗ್ ಪೆಂಡಿಂಗಲ್ಲಿ ಇಟ್ಟಿದ್ದೀನಿ. ಸೊ 3 ಬೇಕು ಅಂತಂದರೆ ಕಮೆಂಟ್ ಮಾಡಿ. ಒಂದು ಅಂಬಿ ಲೈಫ್ ಸ್ಟೋರಿ, ಒಂದು ನನ್ನ ಲೈಫ್ ಸ್ಟೋರಿ, ಇನ್ನೊಂದು ಪಾಪದು. ಅವನದೇನು ಲೈಫ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ 7 ತಿಂಗಳು ಕೂಸದು ಕೂಸು. ಇದು ಬೆಳಕು ಜಾಸ್ತಿ ಬರ್ತಿದೆ, ಸ್ವಲ್ಪ ಡೋರ್ ಕ್ಲೋಸ್ ಮಾಡ್ತೀನಿ. ಅವನೇನಾದರೂ ಬೇಕು ಅಂತಂದರೆ ಪಾಪದು ಒಂದು ಅವ್ನು ಹೇಗೆ ಬೆಳೆದಿದ್ದಾನೆ, ಅವ್ನು ಮಾತಾಡೋದು, ಒಂದು ಚೇಷ್ಟೆಗಳದ್ದು ಕೂಡ ಒಂದು ಹಾಕ್ತೀನಿ. ಎಸ್, ಹೆಲ್ಪ್ ಮಾಡೋಣ.
ಹ್ಞೂ,
ಹ್ಞೂ, ನೀನೇನಾದರೂ ಹೇಳೋದಿದ್ರೆ ಹೇಳು, ಏನಾದರೂ ನಿಂದೇನಾದರೂ.
ನಂದೇನಿಲ್ಲ, ಎಲ್ಲ ಎಲ್ಲ ನೀನೇ ಹೇಳಿದೆಯಲ್ಲ, ಇನ್ನೇನು.
ಹಾಂ, ಸರಿ. ಇಷ್ಟ ಆಗಿತ್ತು ನಮ್ಮ ಅಮ್ಮನ ಮನೆ ಹೋಮ್ ಟೂರ್ ವ್ಲಾಗ್. ನಿಮ್ಗೇನಾದರೂ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ. ಅಷ್ಟೇ. ಯಾರೆಲ್ಲ ambi_kavya YouTube ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು 4 ಲಕ್ಷ ಸಬ್ಸ್ಕ್ರೈಬರ್ಸ್ಗೆ ಇನ್ನೊಂದು ಚೂರು ಹತ್ರದಲ್ಲಿದ್ದೀವಿ. ಸೊ ಅದನ್ನು ಬೇಗ ಕಂಪ್ಲೀಟ್ ಮಾಡೋಣ ಅಷ್ಟೇ.
ಬಾಯ್ ಮಾಡಚ್ಚಿನಿ ನೀನು.
ಇನ್ನು ಬಾಯ್ ಮಾಡು.
ಬಾಯ್ ಬಾಯ್ ಅಂತೇಳು.
ಬಾಯ್ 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 ಮಾಡು. ಓಕೆ, ಬಾಯ್ ಮೇಡಮ್.
ಓಕೆ, ಬಾಯ್ ಗೈಸ್.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಿಸ್ ಮಾಡದೆ ಮಾಡಿ. See you, bye.